ಮಂಡ್ಯ ಟಿಕೆಟ್ಗಾಗಿ ಕುಮಾರಸ್ವಾಮಿ ಬಸಿಯುತ್ತಿರುವ ಬೆವರಿಗೆ ಬಿಜೆಪಿ ಬೆಲೆ ಕೊಡುತ್ತಾ? HDKಗಾಗಿ ಸುಮಲತಾರ ಸ್ವಾಭಿಮಾನವನ್ನ ಬಲಿ ಕೊಡುತ್ತಾ ಬಿಜೆಪಿ? ಕುಮಾರಸ್ವಾಮಿ ನಡೆಸುತ್ತಿರುವ ಕಸರತ್ತು ಯಾರಿಗಾಗಿ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಸಂಪಾದಕ ಯೂಟ್ಯೂಬ್ ಚಾನಲ್, ನಾನು ಸಂಕೇತ್. ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಟಿಕೆಟ್ ಕಾವು ಉತ್ತುಂಗ ತಲುಪಿದೆ. ಹಾಗೆ ನೋಡಿದ್ರೆ ಮಂಡ್ಯದಲ್ಲಿ ಬಿಜೆಪಿಗೆ ನೆಲೆಯೇ ಇಲ್ಲ. ಕಾಂಗ್ರೆಸ್ ಬಿಟ್ಟರೆ ಜೆಡಿಎಸ್ ಪಕ್ಷಕ್ಕೆ ಮಾತ್ರವೇ ಇಲ್ಲಿ ರಾಜಕೀಯ ಅಸ್ತಿತ್ವ. ಆದರೆ ಬಿಜೆಪಿಯ ಮೈತ್ರಿ ದಾಳಕ್ಕೆ ಸಿಲುಕಿರೋ ಕುಮಾರಸ್ವಾಮಿಯವರು ತಕ್ಕ ಮಟ್ಟಿಗೆ ತಮ್ಮದೇ ವೋಟ್ ಬ್ಯಾಂಕ್ ಇರೋ ಮಂಡ್ಯದಲ್ಲಿ ರಾಜಕೀಯ ಅಸ್ತಿತ್ವವೇ ಇಲ್ಲದ ಬಿಜೆಪಿಯಿಂದ ಟಿಕೆಟ್ ಬೇಡೋ ಹಂತಕ್ಕೆ ಬಂದಿರೋದು ವಿಪರ್ಯಾಸ ಮಾತ್ರ ಅಲ್ಲ, ಅವರ ಜೆಡಿಎಸ್ ಪಕ್ಷದ ಭವಿಷ್ಯದ ದಿಕ್ಸೂಚಿಯಂತೆಯೂ ಕಾಣುತ್ತೆ. ಯಡಿಯೂರಪ್ಪನವರು ಹೆಚ್ಚು ಕಮ್ಮಿ ತಮ್ಮ ಮಕ್ಕಳ ರಾಜಕೀಯ ಭವಿಷ್ಯವನ್ನ ಸೆಟಲ್ ಮಾಡಿದಂತೆ ಈಗ ತಮ್ಮ ಏಕೈಕ ಮಗನ ರಾಜಕೀಯವನ್ನ ಭದ್ರಗೊಳಿಸುವ ಹೊಣೆ ಕುಮಾರಸ್ವಾಮಿಯವರ ಮೇಲಿದೆ. ಇನ್ನು 4 ವರ್ಷಗಳ ಕಾಲ ರಾಜ್ಯ ರಾಜಕಾರಣದಲ್ಲಿ ತಮ್ಮ ಮಗನನ್ನ ಬೇರೂರಿಸೋಕೆ ಅವರಿಗೆ ಯಾವ ಅವಕಾಶವೂ ಇಲ್ಲ. ಹಾಗಂತ ಅಲ್ಲಿಯವರೆಗೆ ಕಾಲಹರಣ ಮಾಡುವಂತೆಯೂ ಇಲ್ಲ. ಹಾಗಾಗಿ ಈ ಸಲ MP ಎಲೆಕ್ಷನ್ನಲ್ಲಾದರೂ ಗೆಲ್ಲಿಸಿ ನಿಖಿಲ್ ಕುಮಾರಸ್ವಾಮಿಯನ್ನ ಸೋಲಿನ ಲಯದಿಂದ ಹೊರಕ್ಕೆ ತರಬೇಕು ಅನ್ನೋದು HDK ಅವರ ಮನದ ಇಂಗಿತ. ಸದ್ಯದ ಮಟ್ಟಿಗೆ ಹಾಸನವನ್ನ ಬಿಟ್ಟರೆ ಜೆಡಿಎಸ್ಗೆ ಒಂದಷ್ಟು ಓಟು ತಂದು ಕೊಡಬಲ್ಲಂತಹ ಕ್ಷೇತ್ರ ಅಂದ್ರೆ ಅದು ಮಂಡ್ಯ ಮಾತ್ರ. ಹಾಸನದಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣ ಬೇರೂರಿ ಆಗಿದೆ. ಅಲ್ಲಿ ನಿಖಿಲ್ ಪ್ರಯೋಗಿಸಲು ಹೋಗಿ ದಾಯಾದಿ ಕಲಹಕ್ಕೆ ದಾರಿ ಮಾಡಿಕೊಳ್ಳೋದು ಒಳಿತಲ್ಲ ಅನ್ನೋದು HDKಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಅವರು ಮಂಡ್ಯದ ಟಿಕೆಟ್ಗೆ ಭಾರಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಮಂಡ್ಯದಿಂದ ನಾನಾಗ್ಲಿ ನನ್ನ ಮಗನಾಗ್ಲಿ ಸ್ಪರ್ಧಿಸೋದಿಲ್ಲ ಅಂತ ಕುಮಾರಸ್ವಾಮಿ ಹೇಳಿದ್ದಾರಾದ್ರೂ ಅವರು ಏನು ಹೇಳ್ತಾರೋ ಅದಕ್ಕೆ ವಿರುದ್ಧವಾಗಿಯೇ ನಡೆದುಕೊಳ್ತಾ ಬಂದಿರೋ ಉದಾಹರಣೆಗಳೇ ಹೆಚ್ಚು. ದೋಸ್ತಿ ಪಾರ್ಟಿಯ ಲೋಕಲ್ ಲೀಡರ್ಗಳ ಆ ಪರಿ ದುಶ್ಮನಿಯನ್ನ ಕಟ್ಕೊಂಡು ಅವರು ಮಂಡ್ಯ ಟಿಕೆಟ್ಗೆ ದಿಲ್ಲಿಯನ್ನ ಎಡತಾಕ್ತಿರೋದು ನೋಡಿದ್ರೆ ಬೇರೆ ಯಾರನ್ನೋ ಕ್ಯಾಂಡಿಡೇಟ್ ಮಾಡೋ ಚಾನ್ಸ್ ಅಂತೂ ತೀರಾ ಕಮ್ಮಿ. ಮಗನಿಗಾಗಿಯೇ ಈ ಕಸರತ್ತು ನಡೆಸ್ತಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇನ್ನು ಹಾಲಿ ಸಂಸದೆ ಸುಮಲತಾ ಅವರು, ನಾನು ಮಂಡ್ಯದ ಸೊಸೆ, ಮಂಡ್ಯ ಬಿಟ್ಟು ಹೊರಹೋಗೋ ಮಾತೇ ಇಲ್ಲ, ನನಗೆ ಬಿಜೆಪಿ ಟಿಕೆಟ್ ಕನ್ಫರ್ಮ್ ಅಂತ ದೃಢವಾಗಿ ಹೇಳ್ತಿದ್ದಾರೆ. ಪಕ್ಷೇತರೆಯಾಗಿ ಗೆದ್ದು Modi ನೇತೃತ್ವದ NDA ಸರ್ಕಾರಕ್ಕೆ ಬೆಂಬಲ ನೀಡಿರೋ ಸುಮಲತಾ ಅವರು ತಾಂತ್ರಿಕ ಕಾರಣಗಳಿಂದ ಬಿಜೆಪಿ ಸೇರಿಲ್ಲ ಅನ್ನೋದನ್ನ ಬಿಟ್ಟರೆ ಹೆಚ್ಚು ಕಮ್ಮಿ ಅವರು ಬಿಜೆಪಿಯಲ್ಲಿ ಲೀನವಾಗಿರೋದಂತೂ ಖಾತ್ರಿ. ಇತ್ತೀಚೆಗೆ ನಡೆದ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯದ ಕ್ಷೇತ್ರಗಳ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡಿ ಮತ ಯಾಚಿಸಿದ್ದೆ ಇದಕ್ಕೆ ಸಾಕ್ಷಿ. ಕಳೆದ ಸಲ ಸುಮಲತಾ ಗೆದ್ದಿದ್ದಕ್ಕೆ ಹಲವು ಕಾರಣಗಳಿದ್ವು. ಮಂಡ್ಯದ ಜನ ದೇವೇಗೌಡರ ಕುಟುಂಬ ರಾಜಕಾರಣದ ವಿರುದ್ಧವೇ ತಿರುಗಿ ಬಿದ್ದಿದ್ರು. ದೊಡ್ಡ ದೊಡ್ಡ ನಾಯಕರುಗಳಿದ್ರು ರಾಜಕೀಯ ಅನುಭವ ಇಲ್ಲದ ನಿಖಿಲ್ರನ್ನ ಕಣಕ್ಕಿಳಿಸಿದ್ದು ಜನರಿಗೆ ರೇಜಿಗೆ ತರಿಸಿತ್ತು. ಅಲ್ಲದೆ ಕಳೆದ ಸಲ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಯಲ್ಲಿ ಹೇಳಿಕೊಳ್ಳುವಂತಹ ಹೊಂದಾಣಿಕೆ ಏನೂ ಇರಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಸುಮಲತಾ ಅವರು ಸ್ವಾಭಿಮಾನವನ್ನ ಟ್ರಂಪ್ ಕಾರ್ಡ್ ಆಗಿ ಬಳಸಿ ಗೆದ್ದರು. ರೆಬೆಲ್ ಸ್ಟಾರ್ Ambareesh ಅವರ ಮೇಲೆ ಮಂಡ್ಯದ ಜನರಿಗಿದ್ದ ಅಭಿಮಾನವು ಆ ಗೆಲುವಿನಲ್ಲಿ ಸಾಥ್ ನೀಡಿತ್ತು.
ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿವೆ. ಈ ಮೈತ್ರಿ ನಾಯಕರ ಮಟ್ಟದಲ್ಲಿ ನಡೆದಿದೆಯೇ ವಿನಃ ಕಾರ್ಯಕರ್ತರ ಮಟ್ಟದಲ್ಲಿ, ಸ್ಥಳೀಯ ನಾಯಕರ ಮಟ್ಟದಲ್ಲಿ ಹೊಂದಾಣಿಕೆ ಇಲ್ಲ. ಹಾಸನದಲ್ಲಿ ಪ್ರೀತಂ ಗೌಡ, ಮಂಡ್ಯದಲ್ಲಿ ನಾರಾಯಣಗೌಡ, ತುಮಕೂರಿನಲ್ಲಿ ಬಸವರಾಜು ತಮ್ಮದೇ ಪಕ್ಷಗಳ ಮೈತ್ರಿಯ ವಿರುದ್ಧ ಹರಿಹಾಯ್ತಲೇ ಬಂದಿದ್ದಾರೆ. ಹಾಗೆ ನೋಡಿದ್ರೆ ಯಡಿಯೂರಪ್ಪನಂತಹ ರಾಜ್ಯ ನಾಯಕರನ್ನೇ ಬದಿಗಿರಿಸಿ ದಿಲ್ಲಿ ಮಟ್ಟದಲ್ಲಿ ಗೌಡ್ರ ಫ್ಯಾಮಿಲಿಯೊಂದಿಗೆ ಬಿಜೆಪಿ ಹೈಕಮಾಂಡ್ ಮಾಡಿಕೊಂಡ ಮೈತ್ರಿ ಇದು. ಇದೊಂಥರ ಹೈಕಮಾಂಡ್ ಹೇರಿಕೆಯ ಮೈತ್ರಿ ಇದ್ದಂತೆ. ದೇವೇಗೌಡರ ಕುಟುಂಬದ ಅವಕಾಶವಾದಿ ರಾಜಕಾರಣದ ಬಗ್ಗೆ ಹೀನಾಮಾನವಾಗಿ ಮಾತನಾಡಿದ್ದ ರಾಜ್ಯ ಬಿಜೆಪಿ ನಾಯಕರಿಗೆ ಈಗಲೂ ಸಹ ಈ ಮೈತ್ರಿಯನ್ನ ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಅಂಥದ್ರಲ್ಲಿ ತಳಮಟ್ಟದ ಕಾರ್ಯಕರ್ತರು ಹೇಗ್ ತಾನೇ ಸ್ವೀಕರಿಸಿಯಾರು? ಸುಮಲತಾ ಮಂಡ್ಯದ ಟಿಕೆಟ್ಗಾಗಿ ಪಟ್ಟು ಹಿಡಿದು ಕೂತಿದ್ದಾರೆ. ಮಂಡ್ಯದಲ್ಲಿ ಹೇಳಿಕೊಳ್ಳುವಂತಹ ಯಾವ ಅಭಿವೃದ್ಧಿ ಮಾಡದೆ ಹೋದರೂ Ambareesh ಅಭಿಮಾನದ ಮೇಲೆ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಡ್ಯಾಮೇಜ್ ಮಾಡುವ ಪ್ರಭಾವವನ್ನಂತೂ ಸುಮಲತಾ ಉಳಿಸ್ಕೊಂಡಿದ್ದಾರೆ. ಒಂದು ವೇಳೆ ಸುಮಲತಾರಿಗೆ ಕೈಕೊಟ್ಟು ಜೆಡಿಎಸ್ಗೆ ಮಂಡ್ಯದ ಟಿಕೆಟ್ ನೀಡೋಕೆ ಬಿಜೆಪಿ ಸಮ್ಮತಿಸಿದ್ರೆ ವಿಶ್ವಾಸದ್ರೋಹದ ಆರೋಪ ಬಿಜೆಪಿಯನ್ನ ಸುತ್ತಿಕೊಳ್ಳಲಿದೆ. ಇಷ್ಟು ಮಾತ್ರವಲ್ಲ, ತಮ್ಮ ಮಗನ ರಾಜಕೀಯಕ್ಕಾಗಿ ಕುಮಾರಸ್ವಾಮಿ ಮಂಡ್ಯದ ಸೊಸೆಯನ್ನೇ ಬಲಿ ಹಾಕಿದ್ರು ಎಂಬ ಎಮೋಷನಲ್ ಅಲೆ ಜೆಡಿಎಸ್ ಸೋಲಿಗೆ ನಾಂದಿಯಾಗಲಿದೆ. ಅಷ್ಟಕ್ಕೂ Ambareesh ಅವರು ತಮ್ಮ ರಾಜಕೀಯದ ಕೊನೆ ದಿನಗಳಲ್ಲಿ ಕಾಂಗ್ರೆಸ್ನಲ್ಲೇ ಕಳೆದಂಥವರು. ಇವತ್ತಿಗೂ ಮಂಡ್ಯದಲ್ಲಿ Ambareesh ಅವರ ಸಿನಿ ವರ್ಚಸ್ಸಿನ ಪ್ರಭಾವ ಇದ್ದೇ ಇದೆ. ಇವೆಲ್ಲವೂ ಸುಮಲತಾ ಅವರ ರೆಬಲ್ ನಿಲುವಿಗೆ ಪೂರಕವಾಗಿ ದೋಸ್ತಿಗಳ ವಿರುದ್ಧ ಕೆಲಸ ಮಾಡಲಿದೆ. ಹಾಗಂತ ಸುಮಲತಾ ಅವರಿಗೆ ಸ್ಪರ್ಧಿಸೋಕೆ ಅವಕಾಶ ಕೊಟ್ರೆ ಖಂಡಿತ ಜೆಡಿಎಸ್ ಪೂರ್ಣ ಪ್ರಮಾಣದಲ್ಲಿ ಸುಮಲತಾ ಪರ ಕೆಲಸ ಮಾಡುವುದಿಲ್ಲ. ಟಿಕೆಟ್ ಕೈ ತಪ್ಪಿದ ಹತಾಶೆ ಒಂದು ಕಡೆಯಾದ್ರೆ, ಕಳೆದ ಸಲ ತಮ್ಮ ಮಗ ನಿಖಿಲ್ ಸೋಲಿಗೆ ಕಾರಣವಾದ ಸುಮಲತಾ ಮೇಲೆ ಕುಮಾರಸ್ವಾಮಿ ಅವರಿಗೆ ಇವತ್ತಿಗೂ ಅಸಮಾಧಾನವಿದೆ. ಕೆಲವೇ ದಿನಗಳ ಹಿಂದೆ ಪತ್ರಕರ್ತರ ಪ್ರಶ್ನೆಗೆ ಸುಮಲತಾ ಅಂದ್ರೆ ಯಾರು, ನನಗೆ ಗೊತ್ತೇ ಇಲ್ಲದ ಅಪರಿಚಿತರ ಬಗ್ಗೆ ನಾನ್ಯಾಕೆ ಮಾತಾಡ್ಲಿ ಅಂದಿದ್ದ ಅವರ ಮಾತೆ ಇದಕ್ಕೆ ಸಾಕ್ಷಿ. ಹಾಗೆ ನೋಡಿದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರೋ ಒಟ್ಟು 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೇಲುಕೋಟೆಯ ದರ್ಶನ್ ಪುಟ್ಟಣ್ಣಯ್ಯ ಅವರನ್ನು ಸೇರಿದಂತೆ 6 ಕಡೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳೇ ಗೆದ್ದು ಶಾಸಕರಾಗಿದ್ದಾರೆ. ಕೇವಲ ಒಬ್ಬರು ಮಾತ್ರ ಜೆಡಿಎಸ್ ಶಾಸಕರು. ಇನ್ನು ಬಿಜೆಪಿಗೆ ಇಲ್ಲಿ ಖಾತೆಯೇ ಇಲ್ಲ. ಈ ಅಂಕಿಅಂಶಗಳನ್ನ ಪರಿಗಣಿಸಿದ್ರೆ ಕಾಂಗ್ರೆಸ್ಗೆ ಗೆಲ್ಲುವ ಸಾಧ್ಯತೆ ನಿಚ್ಚಳವಾಗಿದೆ. ಆದಾಗ್ಯೂ ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿ ಟಿಕೆಟ್ಗಾಗಿ ಕಚ್ಚಾಟ ನಡೆಯುತ್ತಲೇ ಇದೆ. ಮೈತ್ರಿಯ ನಂತರ ನಡೆದ ಶಿಕ್ಷಕರ ವಿಧಾನ ಪರಿಷತ್ ಚುನಾವಣೆ, ರಾಜ್ಯಸಭಾ ಚುನಾವಣೆಗಳಲ್ಲಿ ಪದೇ ಪದೇ ಸೋತು ಮುಖಭಂಗ ಅನುಭವಿಸುತ್ತಿರೋ ದೋಸ್ತಿಗಳ ಒಗ್ಗಟ್ಟಿನ ಬಗ್ಗೆ ಜನ ವಿಶ್ವಾಸ ಕಳೆದುಕೊಳ್ಳಲಾರಂಭಿಸಿದ್ದಾರೆ. ಇಂತಹ ಸಮಯದಲ್ಲಿ ತಾರಕಕ್ಕೇರಿರೋ ಮಂಡ್ಯ ಟಿಕೆಟ್ ಕಾಳಗವು ದೋಸ್ತಿ ಒಗ್ಗಟ್ಟನ್ನ ಮತ್ತಷ್ಟು ಹಗುರವಾಗಿಸ್ತಿರೋದಂತೂ ಸತ್ಯ. ಚುನಾವಣೆಯ ಹೊತ್ತಿಗೆ ಇನ್ನೇನೆಲ್ಲ ಬೆಳವಣಿಗೆಗಳಾಗ್ತಾವೋ ಅನ್ನೋದನ್ನ ಕಾದು ನೋಡಬೇಕಿದೆ.